ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ ವಳೇಯ ಸಂದೇಶ. ರಾಮಾಯಣದಲ್ಲಿ ಬರ್ತಕ್ಕಂಥ ಒಂದು ಘಟನೆ. ಈ ಕಾಲ್ಪನಿಕ ಇರ್ತಾವ ಬಹಳಷ್ಟು ಕಥೆಗಳು, ಅದನ್ನು ಕಾಲ್ಪನ ಅಂತೇಳಿ ತಗೊಳ್ಬೇಕು. ಅದ್ರ ಹಿಂದಿರ್ತಕ್ಕಂಥ ನೀತಿಯ ಬಗ್ಗೆ ನಾವು ನೋಡ್ಬೇಕು ಅಷ್ಟೇ ಹೊರತು ಕಥೆಯನ್ನು ಆ್ಯಸ್ it is ತಗೊಳ್ಬಾರ್ದು. ರಾಮ ಎಲ್ಲರಿಗೂ ನ್ಯಾಯ ಕೊಡ್ತಿದ್ದ. ಒಂದ್ಸಲ ರಾಮನ ಹತ್ರ ಒಂದು ನಾಯಿ ನ್ಯಾಯ ಕೇಳಲಿಕ್ಕೆ ಬಂತು. ನನಗೆ ಅನ್ಯಾಯ ಆಗದ, ನಾನು ರಾಮನ ಹತ್ರ ಮಾತಾಡಬೇಕು. ರಾಮನ ಸಭೆಯಲ್ಲಿ ಹೋಯ್ತು. ಹೋದಾಗ ಅಲ್ಲಿ ನಿಂದ್ರಿಸಿದ್ರು ದ್ವಾರಪಾಲಕರು. ಅವಾಗ ಲಕ್ಷ್ಮಣ ಬಂದ, ಏನು ಅಂತ ಕೇಳ್ದ ನಾಯಿಗೆ. ಆ ನಾಯಿ ಹೇಳ್ತು, ನಾನು ನಿನಗೆ ಹೇಳೋದಿಲ್ಲ, ನಾನು ರಾಮನ ಬಲ್ಲೇ ಮಾತಾಡ್ತೀನಿ, ಯಾರಿಗೂ ಹೇಳೋದಿಲ್ಲ, ನಾನು ದೂರು, ನಾನು ಕೇವಲ ರಾಮ ಆತಗೆ ಮಾತ್ರ ಹೇಳ್ತೇನೆ ಅಂತೇಳಿ. ಆಗ ಲಕ್ಷ್ಮಣ ಹೋಗಿ ಹೇಳ್ತಾನೆ ರಾಮಗ, ಒಂದು ನಾಯಿ ಬಂದದ, ತನ್ನ ದೂರ ಹೇಳ್ತಾ ಇದೆ, ನಿಮಗೆ ಮಾತ್ರ ಹೇಳ್ತದೆ ಅಂತೇಳಿ. ಸರಿ ಬಿಡ್ರಿ ಒಳಗಂತ ಹೇಳ್ತಾರ. ಆವಾಗ ರಾಮಗದ ಹೇಳ್ತದ, ಪ್ರಭು ನಾನು ಹಾದಿ ಹಿಡಿದು ಹೋಗ್ತಿದ್ದೆ, ನಾನು ಯಾರ ಹೆಸರಿಗೆ ಹೋಗಿಲ್ಲ, ನಾನು ಯಾರಿಗೂ ಕಡ್ದಿಲ್ಲ, ಯಾರಿಗೂ ಒದರಿಲ್ಲ, ನನ್ನ ಪಾಡಿಗೆ ನಾನು ಆಹಾರ ಹುಡುಕ್ತಾ ಹೋದ್ರ ಒಬ್ಬ ಮನುಷ್ಯ ನನಗೆ ಬಹಳಷ್ಟು ಹೊಡೆದ, ಮೈಗೆ ತಲೆಗೆ ಕಾಲಿಗೆಲ್ಲ ಏಟು ಬಿತ್ತು, ಬಹಳ ಬಾಧೆ ಆಗ್ತಾ ಇದೆ. ಅವಾಗ ರಾಮ ಆ ಮನುಷ್ಯನ ಹಿಡಿದು ತರಿಸ್ತಾರ, ಕರ್ಕೊಂಡು ಬರ್ರಿ ಅಂತ. ಆ ಮನುಷ್ಯ ಹೇಳ್ತಾನ, ಕೇಳ್ತಾರ, ನೀ ಯಾಕೆ ಹೊಡೆದಿ ನಾಯಿಗೆ? ನಾಯಿ ನಿನ್ಗೇನು ಕಡ್ದಿತ್ತ ಅಥವಾ ನಿನಗೆ ಬೊಗಳಿತ್ತ, ಏನು ಮಾಡಿ ತ್ರಾಸ ಕೊಟ್ಟಿತ್ತು ಅಂದ್ರೆ, ಏನಿಲ್ಲ ರಾಜ, ನನಗೆ ಕಡಿತದೇನೋ, ನನಗೆ ಬಂದು ಮೈ ಮೇಲೆ ಬೀಳ್ತದೇನೋ ಅಂಥೇಳಿ ನಮಗೆ ಭಯದ್ಲಿಂತ ನಾನು ಹೊಡೆದೆ. ಅಂದ್ರೆ ಕಲ್ಪನೆ ಮಾಡ್ಕೊಂಡಿದ್ದೀನಿ, ನಿನಗೆ ಕಡ್ದಿಲ್ಲ, ನಿನಗೆ ಬದರಿಲ್ಲ, ನಿನಗೆ ಬೊಗಳಿಲ್ಲ, ಕೇವಲ ಊಹೆ ಮಾಡಿಕೊಂಡು ಹಾಗೆ ಆಗ್ತದೇನೋ ಅಂತ ಹೇಳಿ ಅದಕ್ಕೆ ಇದು ಮಾಡಿದ್ದಿ, ಅದಕ್ಕೆ ನಿಂದು ತಪ್ಪು, ನಿನಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳ್ದ ರಾಮ. ಅವಾಗ ನಾಯಿ ಕೇಳ್ತಾರ, ಇದಕ್ಕೇನು ಶಿಕ್ಷೆ ಕೊಡಬೇಕು? ನಿನಗೆ ಹೊಡೆದಿದ್ದಾನ, ಮೈಯೆಲ್ಲ ಬಾಧೆ ಆಗಿದೆ, ಏನು ಶಿಕ್ಷೆ ಕೊಡಬೇಕು? ನೀನೇ ನಿರ್ಣಯ ಮಾಡು, ನೀನೇನು ಶಿಕ್ಷೆ ಅಂತ ಆ ಶಿಕ್ಷೆ ಕೊಡ್ತೀನಿ ನಾಯಿಗೆ. ಆವಾಗ ನಾಯಿ ಹೇಳ್ತದ, ಪ್ರಭು ಇದೊಂದು ಮಠಾಧೀಶನ ಮಾಡ್ರಿ, ದೊಡ್ಡ ಮಠಕ್ಕೆ ಅಧಿಪತಿಯನ್ನು ಮಾಡ್ರಿ. ರಾಮಗ ಆಶ್ಚರ್ಯ, ಯಾಕೆ ಹೀಗೆ ಮಾತಾಡ್ತಾ ಇದ್ದಿ? ನಿನಗೆ ಹೊಡೆದದ, ನಿನಗೆ ತ್ರಾಸಾಗ್ಯದ, ನಿನಗೆ ಮೈಯೆಲ್ಲ ಬ್ಯಾನೆ ಆಗ್ಯದ, ಅವನಿಗೆ ಏನಾದರೂ ಶಿಕ್ಷೆ ಕೊಡಬೇಕು. ನೀನು ಮಠಾಧೀಶ ಮಾಡಂತ ಹೇಳ್ತಿದ್ದಿ, ದೊಡ್ಡ ಮಠಕ್ಕೊಬ್ಬ ಅಧಿಪತಿ ಮಾಡು, ಸನ್ಯಾಸಿ ಮಾಡು, ಮಠಾಧೀಶ ಮಾಡಂತ ಹೇಳ್ತಿಲ್ಲ ಅಂದ್ರೆ, ಇಲ್ಲ ಸ್ವಾಮಿ, ನಾನು ಸಹಿತ ಹೋದ ಜನ್ಮದಲ್ಲಿ ದೊಡ್ಡ ಮಠಾಧೀಶ ಆಗಿದ್ದೆ. ಮಠಾಧಿಪತಿ ಆದವರು ಸಾಧಾರಣವಾಗಿ ತಮ್ಮ ಕರ್ತವ್ಯವನ್ನು ಬಿಟ್ಟು ಬೇರೆ ಹಾದಿಯನ್ನು ಹಿಡಿತಾರ, ತಪ್ಪುಗಳನ್ನು ಮಾಡ್ತಾರ. ಅನೇಕ ಸಮಾಜದಲ್ಲಿ ತಮ್ಮದೇ ಆದಂಥ ಒಂದು ವಿಚಿತ್ರವಾದಂಥ ವರ್ತನೆಯಿಂದ ಸಮಾಜದ ಮೇಲೆ ತಮ್ಮ ಹಿಡಿತ ಇಟ್ಕೊಂಡು ಅನೇಕ ಜನರಿಗೆ ತಲೆ ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಾರ. ಇವೆಲ್ಲ ಪಾಪಗಳು ಸನ್ಯಾಸಿಗಳು ಮಠಾಧೀಶರ ಕಡೆಯಿಂದ ಆಗ್ತಾ ಇರ್ತದೆ. ಅದಕ್ಕೆ ನನಗೆ ನಾನು ಹಾಗೆ ಮಾಡ್ತಿದ್ದೆ, ನನಗೆ ನಾಯಿ ಜನ್ಮ ಬಂತು. ಅದಕ್ಕೆ ಇವನಿಗೆ ಸಹಿತ ನಾಯಿ ಜನ್ಮ ಬರಬೇಕಾದ್ರೆ ಮಠಾಧಿಪತಿ ಮಾಡ್ಬೇಕಂತ ಹೇಳಿ.
ನೋಡ್ರಿ, ಆಶ್ಚರ್ಯ. ಈ ಕತಿ ಹಿಂದಿರ್ತಕ್ಕಂಥ ಸಾರಾಂಶ ಇದು. ಎಲ್ಲ ಮಠಾಧೀಶರಿಗಂತ ನಾ ಹೇಳ್ತಾ ಇಲ್ಲ, ಮಠಾಧೀಶರನ್ನ ಮಾಡಿದ್ರೆ ಹೀಗಾಗ್ತದಂತ ಕೂಡ ಅಲ್ಲ. ಆದ್ರೆ ನಾಯಿಯ ರಾಮಾಯಣದ ಒಂದು ಪ್ರಸಂಗ ಬರ್ತದೆ, ಆ ಪ್ರಸಂಗದಲ್ಲಿ ಇದು ಬಂದಂತ ಕಥೆ. ಸಾಧಾರಣವಾಗಿ ಅವರು ಸನ್ಯಾಸಿಗಳು ಸಂಸಾರನ ರಿಜೆಕ್ಟ್ ಮಾಡಿದವರು, ನಾವು ಸಂಸಾರನ ಅಕ್ಸೆಪ್ಟ್ ಮಾಡಿದವರು. ನಮ್ಮ ಕಡೆಲಿಂತ ತಪ್ಪುಗಳು, ನಮ್ಮ ಕಡೆಯಲ್ಲಿ ನಮ್ಮ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ನಮ್ಮಲ್ಲಿ ಎಲ್ಲ ಇರ್ತಾವ. ಆದ್ರೆ ಇವನ್ನೆಲ್ಲಕ್ಕಿಂತ ಉನ್ನತ ಇರಬೇಕು ಅವರು ಅಂತ ಹೇಳಿ ಆ ಕಾವಿ ಬಟ್ಟಿಗೆ ನಾವು ಸಾಷ್ಟಾಂಗ ನಮಸ್ಕಾರ ಮಾಡ್ತೀವಿ. ಅಂಥವ್ರ ಕಡೆಲಿಂತ ತಪ್ಪಾಯ್ತಪ್ಪ ಅಂದ್ರೆ ನಾಯಿ ಜನ್ಮ ಬರ್ತದೆ. ತಪ್ಪಾದ್ರೆ ಅಷ್ಟೇ, ಎಲ್ಲರಿಗೂ ಬರೋದಿಲ್ಲ, ತಪ್ಪಾದ್ರೆ ಮಾತ್ರ ನಾಯಿ ಜನ್ಮ ಬರ್ತದೆ. ಸನ್ಯಾಸಿ ಹೇಗಿರಬೇಕು ಅಂತ ಹೇಳಿದ್ರೆ ನಿಮ್ಗೆ ಕೆಲವು ಉದಾಹರಣೆಗಳು, ನಾವು ಜೀವಂತ ಉದಾಹರಣೆಗಳನ್ನು ಕೊಟ್ಟಾಗ ಯುವಕರಿಗೆ ಬಹಳ ಇದಾಗ್ತದೆ. ಸಿದ್ದೇಶ್ವರ ಶ್ರೀಗಳು, ಬಿಜಾಪುರಿನ ಸಿದ್ದೇಶ್ವರ ಶ್ರೀಗಳಿದ್ರು, ನಡೆದಾಡ ದೇವ್ರಂತಿದ್ರು. ಅವರು ಯಾರಿಗೂ ಕಾಲು ಮುಟ್ಟಿ ಪೂಜೆ ಮಾಡಿಕೊಟ್ಟಿಲ್ಲ. ಅವರ ಜೀವನ ಪರ್ಯಂತರ ಕಾಲು ಮುಟ್ಟಿ ಯಾರಿಗೂ ಪೂಜೆ ಮಾಡಿಕೊಂಡಿಲ್ಲ, ಯಾರಿಗೂ ಕೈ ಇಟ್ಟು ಆಶೀರ್ವಾದ ಮಾಡಿಲ್ಲ, ಯಾರಿಗೂ ಮಂತ್ರಾಕ್ಷತೆಗಳನ್ನು ಕೊಟ್ಟಿಲ್ಲ, ಯಾರಿಗೂ ಯಂತ್ರ ತಾಯ್ತಗಳು ಕಟ್ಟಿಲ್ಲ, ಯಾರಿಗೂ ಛೂಛಾ ಮಂತ್ರಗಳನ್ನು ಮಾಡಿಲ್ಲ. ಕೇವಲ ಮಾನವೀಯತೆ, ಮಾನವೀಯತೆ, ಮಾನವೀಯತೆ ಬಗ್ಗೆನೇ ಹೇಳಿದ್ದಾರೆ. ತಮ್ಮ ಮತದ ಪ್ರಚಾರ ಮಾಡಿಲ್ಲ. ಅವರು ಬಸವೇಶ್ವರ ಪಂಥದವರು. ಎಂದೂ ಒಂದ್ ದಿವಸ ನಮ್ಮ ಬಸವೇಶ್ವರ ಪಂಥನೇ ಶ್ರೇಷ್ಠ ಅಂತ ಹೇಳಿಲ್ಲ. ಅವರು ನಂಬಿದ ಶಿವ, ಆ ಶಿವನೇ ಸರ್ವೋತ್ತಮ ಅಂತೇಳಿ ಎಲ್ಲಿಯೂ ವಾದ ಮಾಡಿಲ್ಲ, ಎಲ್ಲಿಯೂ ಅವರು ಜೋರಾಗಿ ಗಟ್ಟಿಯಾಗಿ ಇನ್ನೊಬ್ಬರಿಗೆ ತೊಂದರೆ ಆಗಂಗ ಹೇಳಿಲ್ಲ. ಇದು ಅವರ ಲಕ್ಷಣ. ಮಠಕ್ಕೆ 5 ಕೋಟಿ ರೂಪಾಯಿ ಕೊಡ್ತೀವಿ ಅಂತಂದ್ರೆ ಬೇಡ ಅಂತ ಹೇಳಿದ್ರು. ರಾಷ್ಟ್ರಪತಿ ಅವಾರ್ಡ್ ಕೊಡ್ತೀನಿ ಅಂದ್ರೆ ಬೇಡ ಅಂತ ಹೇಳಿದ್ರು. ಅವ್ರ ಹೆಜ್ಜೆ ಇಟ್ಟಲ್ಲಿ ಮಂದಿ ಮಣ್ಣಿನ ತಗೊಂಡು ಹಣಿಗೆ ಹಚ್ಕೋತಿದ್ರು. ಅಂಥ ಮಹಾನ್ ಸಂತರು ಕೇವಲ ಮಾನವೀಯತೆ ಬಗ್ಗೆ ಹೇಳ್ತಿದ್ರು. 25 ಲಕ್ಷ ಜನರು ಅವ್ರ ಕೊನೆ ದಿವಸದಲ್ಲಿ ಅವರು ಪ್ರಾಣ ಹೋದಾಗಿದ್ರು. ನನ್ನ ಸಮಾಧಿ ಮಾಡಬೇಡ್ರಿ, ನನ್ನ ಬೂದಿಯನ್ನು ಗಂಗೆಯಲ್ಲಿ ಕಲಿಸ್ಬಿಡ್ರಿ, ಯಾರೂ ಮಠ ಕಟ್ಟಬೇಡ್ರಿ ಅಂತ ಹೇಳಿದ್ರು. ನಂತರ ಮತ್ತೆ ನೀವು ರೊಕ್ಕ ಉಪಯೋಗ ಮಾಡ್ತೀರಿ ಅಂತ ಹೇಳಿ. ಅದೇ ಪ್ರಕಾರ 106 ವರ್ಷದ ಚಂದ್ರಶೇಖರ ಭಾರತಿ ಸರಸ್ವತಿ ಅವರು ಆ ಕಂಚಿ ಪೀಠದವರಿದ್ರು. ದಿನ ನಡೀತಾ ಇದ್ರು 6-8 ಕಿಲೋಮೀಟರ್. ಒಂದು ಗ್ಲಾಸ್ ಹಾಲು, ಬಾಳೆಹಣ್ಣಿಂದ ಒಣಗಿದ ಪೌಡರ್ ಅಷ್ಟು ಮಾತ್ರ ತಗೋತಿದ್ರು. ಒಮ್ಮೆ ಅವ್ರಿಗೆ ಯಾರೋ ರಾಜಗಿರಿ ಪಲ್ಯ ಮಾಡಿದ್ರು, ಬಹಳ ರುಚಿಯಾಗಿದೆ ಅಂತ ಹೇಳಿದ್ರಂತ ಭಿಕ್ಷದಲ್ಲಿ. ಮರುದಿವ್ಸ ರಾಜಗಿರಿ ಪಲ್ಯ, ಮತ್ತೆ ಮರುದಿವ್ಸ ರಾಜಗಿರಿ ಪಲ್ಯ, 3 ದಿವ್ಸ ಕಂಟಿನ್ಯೂಸ್ ಮಾಡಿದ್ರು. ಅವ್ರಿಗೆ ಅನಿಸ್ತು, ಓಹೋ ಇದೇನೋ ಅದಂತ ಹೇಳಿ ಆಕಳ ಹೆಂಡಿಯನ್ನ ನಾಲಿಗೆ ಮೇಲೆ ಇಟ್ಕೊಂಡು 3 ದಿವಸ ಉಪವಾಸ ಇದ್ರು. ಎಲ್ಲರೂ ಕೇಳಿದ್ರು, ಗುರುಗಳೇ ಯಾಕ ನೀವು 3 ದಿವಸ ಭಿಕ್ಷೆ ಮಾಡ್ತಾ ಇಲ್ಲ, ಏನಾಯ್ತು, ನಮ್ಮ ಕಡ್ಲಿಂತ ಏನೋ ಅಪಚಾರ ಆಯ್ತು ಏನಂದ್ರೆ, ಇಲ್ಲ ಇಲ್ಲ ನಿಮ್ಮ ಕಡೆ ಏನಾಗಿಲ್ಲ, ನನ್ನ ಕಡ್ಲಿಂತ ಆಯ್ತು, ತಾವು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಗುರುಗಳೇ ಅಂದ್ರೆ, ಇಲ್ಲ ಇಲ್ಲ ನಾನು ರಾಜಗಿರಿ ತವಿ ಛಲೋ ಆಗ್ಯದ ಅಂತ ಹೇಳಿದೆ, ನೀವು ದಿನ ಅದೇ ಮಾಡ್ಲಿಕ್ಕತ್ತೀರಿ. ಯಾವ ಶಂಕರ ಭಗವತ್ಪಾದರು ಜಗತ್ತಿಗೆ ಮಾರ್ಗದರ್ಶನ ಮಾಡ್ಯಾರೋ ಅಂಥ ಪರಂಪರೆ ಅಂತ ಬಂದ ನಾನು ನನ್ನ ನಾಲ್ಗೆ ಮೇಲೆ ಕಂಟ್ರೋಲ್ ಇಲ್ಲ, ಈತ ರಾಜಗಿರಿ ತವಿ ಬಹಳ ಪ್ರೇಮ ಅಂದ್ರೆ ಎಲ್ಲಿ ಹೋದಲ್ಲೆಲ್ಲ ನೀವು ಅದೇ ಹೇಳ್ತೀರಿ, ನನಗೆ ಬರೀ ರಾಜಗಿರಿ ತಂದು ತವಿ ಮಾಡ್ತಾರೆ, ಅದಕ್ಕೆ ನನ್ನ ಕಡೀಲಿ ತಪ್ಪಾಯ್ತು ಅಂತ ಹೇಳಿ ನಾನು 3 ದಿವಸ ಉಪವಾಸ ಮಾಡಿದ್ದೀನಿ, ನಾಲಿಗೆ ಮೇಲೆ ಆಕಳ ಹೆಂಡಿನ ಇಟ್ಕೊಂಡಿದ್ದೀನಿ ಅಂತ ಹೇಳಿ.
ಅವರು ನಡೆದಾಡ ದೇವರು. ಅವರು ನಡೀತಾ ಹೋಗ್ತಾ ಇದ್ರ ಎದುರು ಬಸ್ಗಳು ಬಂದ್ರ ಆ ಮಂದಿ ಎಲ್ಲ ಇಳಿದು ಚಪ್ಪಲಿ ಬಿಟ್ಟು ಅವ್ರಿಗೆ ಸಾಷ್ಟಾಂಗ ರೋಡಿನ ಮೇಲೆ ನಮಸ್ಕಾರ ಮಾಡಿ ಆ ಮಹಾನ್ ಭಾವರು ಹೋದ್ಮೇಲೆ ಜನರು ಹೋಗ್ತಿದ್ರು. ಅಂಥ ಪೀಠದವ್ರು. ಇಂದಿರಾ ಗಾಂಧಿ ಇಲ್ಲಿ ಬಂಕೂರ್ ಹತ್ರ ಬಂದಾಗ, ಆ ಮಹಾಗಾಂವ್ ಹತ್ರ ಬಂದಾಗ ಇಂದಿರಾ ಗಾಂಧಿ ಬಂದಿದ್ಲು, ಹೊರಗೆ ಬರಲಿಲ್ಲ. ಬರೀ ಅವ್ರು ತಂದಂಥ ಹಣ್ಣು ಹಂಪಲ ಇದ್ರೆ ಕೈ ಮಾಡಿ ಆಶೀರ್ವಾದ ಮಾಡಿ ಕೊಟ್ಟು ಕಳಿಸ್ಬಿಟ್ರು. ಎಂಥ ಶಕ್ತಿ, ಎಂಥ ಇದು! ಇವರೆಲ್ಲ ಸನ್ಯಾಸಿಗಳು ನಮಗೆ ಆಗಿ ತೋರಿಸಿದವರು. ನಾವು ಕಾರಣ ಏನಪ್ಪಾ ಅಂದ್ರೆ, ಸನ್ಯಾಸಿಗಳ ಹತ್ರ ಹೋದಾಗ ನಮ್ಮ ಅನೇಕ ತೊಂದರೆ ಸಮಸ್ಯೆಗಳ ಬಗ್ಗೆ ಹೇಳ್ತೀವಿ. ಯಾವುದೋ ಒಂದು ಮತದ್ದು, ಯಾವುದೋ ಒಂದು ಧರ್ಮದ್ದು, ಯಾವುದೋ ತಮ್ಮದಿದ್ರದ್ದು ಪ್ರಚಾರ ಮಾಡೋದಕ್ಕಿಂತ ಮಾನವೀಯತೆ ಬಗ್ಗೆ, ನಮ್ಮ ಮನುಷ್ಯ ಧರ್ಮಕ್ಕೆ ನಾವು ಏನು ಮಾಡಬೇಕು, ನಮ್ಮ ಜೀವನ ಹೇಗಿರಬೇಕು, ಇದರ ಬಗ್ಗೆ ಸನ್ಯಾಸಿಗಳು ನಮಗೆ ಮಾರ್ಗದರ್ಶನ ಮಾಡಿದ್ರೆ ಬಹಳ ಉತ್ತಮ ಇರ್ತದೆ. ಯಾರು ಶ್ರೇಷ್ಠ, ಯಾರು ಕನಿಷ್ಠ ಅದು ಬೇಡ ಜಗಳ. ಆ ಮಾನವೀಯತೆ ಬಗ್ಗೆ ಹೇಳಿದಲ್ಲಿ ಎಲ್ಲರಿಗೂ ಅನುಕೂಲ ಆಗ್ತದೆ. ಭಾರತ್ ಮಾತಾಕಿ ಜೈ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತಿದ್ದೇನೆ.